ಶ್ರೀಮನ್ಸ್ ನಿರಂಜನ ಜಗದ್ಗುರು ಶ್ರೀ ಪಂಚಮ ಡಾಕ್ಟರ್ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಸನ್ನಿಧಿಯಲ್ಲಿ ಹಲವಾರು ಗ್ರಾಮದ ಭಕ್ತರು ಕೇಳಿಕೊಳ್ಳುವುದೇನೆಂದರೆ, ಶ್ರೀ ಜಗದ್ಗುರು ದುರದುಂಡೇಶ್ವರ ಮಠವು ಭಕ್ತಿ ಮತ್ತು ಧಾರ್ಮಿಕ ಹಾಗೂ ತ್ರಿವಿಧ ದಾಸೋಹ ಪರಂಪರೆಯ ಮಠವಾಗಿದ್ದು ಲಕ್ಷಾಂತರ ಭಕ್ತಾದಿಗಳನ್ನು ಹೊಂದಿದೆ. ಮಠದ ಪರಂಪರೆಯಂತೆ ಶ್ರೀ ಮಠದಲ್ಲಿ ಮರಿ ಸ್ವಾಮೀಜಿ ತರುವ ಪದ್ಧತಿ ಹೊಂದಿರುವುದಿಲ್ಲ. ಲಿಂಗೈಕ್ಯರಾದಂತಹ ಬಳಿಕ ಮಠದ ಭಕ್ತರೇ ಪೀಠಾಧಿಪತಿಗಳನ್ನು ಆಯ್ಕೆ ಮಾಡಿ ತರುವುದು ಪಾರಂಪರಿಕವಾಗಿ ನಡೆದುಕೊಂಡು ಬಂದಿದೆ. ಆದರೆ ಶ್ರೀ ಮಠದ ಪರಂಪರೆಯ ವಿರುದ್ಧವಾಗಿ ರಾಮಕೃಷ್ಣ ಆಶ್ರಮದ ಪೂಜ್ಯರನ್ನ ಶ್ರೀಮಠದ ಉತ್ತರಾಧಿಕಾರಿಯಾಗಿ ನೇಮಕ ಮಾಡುತ್ತಿದ್ದೀರಿ. ಮಠದ ಬೆಳವಣಿಗೆಯಲ್ಲಿ ತಾವು ತೆಗೆದುಕೊಂಡ ಈ ನಿರ್ಧಾರ ಭಕ್ತರೂ ಇಲ್ಲದ ಮನಸ್ಸಿನಿಂದ ಈ ನಿಮ್ಮ ನಿರ್ಧಾರಕ್ಕೆ ಸುಮ್ಮನಿರಬೇಕಾಯಿತು. ತಾವು ಮಾಡಿದ ಮರಿದೇವರು ಮಠದ ಪರಂಪರೆಗೆ ವಿರುದ್ಧವಾಗಿದ್ದರೆ ಭಕ್ತರ ಆಶಯಗಳಿಗೆ ವಿರುದ್ಧವಾಗಿರುವುದು ಕಂಡುಬಂದಿದೆ. ಮರಿಸ್ವಾಮಿಗಳು ಕೆಲ ಜನರ ಜಾತ್ರೆ ಮಾತ್ರ ತಮ್ಮ ಒಡನಾಟವನ್ನು ಸೀಮಿತವಾಗಿ ಇರಿಸಿಕೊಂಡಿದ್ದಾರೆ. ಶ್ರೀಮಠದ ಕೃಷಿ, ಶೈಕ್ಷಣಿಕ ಹಾಗೂ ಧಾರ್ಮಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಿಲ್ಲ. ಗುರು ಶಿಷ್ಯ ಸಂಬಂಧಕ್ಕೆ ಅಗೌರವ ತೋರುವುದು ಹಾಗೂ ಮಠದ ಸಂಪೂರ್ಣ ಅಧಿಕಾರ ತಮ್ಮ ಕೈವಶ ಮಾಡಿಕೊಳ್ಳುವ ಭರದಲ್ಲಿದ್ದಂತೆ ಕಂಡುಬರುತ್ತಿದ್ದು, ಈ ವಿಷಯವಾಗಿ ಪತ್ರಿಕಾಗೋಷ್ಠಿ ಮತ್ತು ಮಾಧ್ಯಮದವರ ಮುಂದೆ ಶ್ರೀಮಠದ ಘನತೆ ಮತ್ತು ಗೌರವಕ್ಕೆ ಧಕ್ಕೆ ತರುವಂತೆ ಮಾಡಿರುವುದು ಮಠದ ಭಕ್ತರ ವಿರುದ್ಧವಾಗಿದ್ದಾರೆ. ಆದ ಕಾರಣ ಇವರ ನಡವಳಿಕೆಯಿಂದ ಮುಂದೆ ಬರುವ ಮಠದ ಘನತೆ ಮತ್ತು ಗೌರವವನ್ನು ಕಾಪಾಡಿಕೊಂಡು ಹೋಗುವಲ್ಲಿ ವಿಫಲರಾಗುವವರು ಎಂಬ ಆತಂಕದಲ್ಲಿ ಶ್ರೀಮಠದ ಭಕ್ತರು ದಿನಗಳೆಯುತ್ತಿದ್ದಾರೆ. ಆದ ಕಾರಣ ಈ ಎಲ್ಲ ವಿಷಯಗಳಿಗೆ ತೆರೆ ಎಳೆಯಬೇಕಾದರೆ ನಾವು ಮಾಡಿರುವ ಪೀಠಾಧಿಕಾರಿ ಪತ್ರವನ್ನು ರದ್ದುಗೊಳಿಸಿ ಭಕ್ತರಲ್ಲಿ ಮೂಡಿರುವ ಆತಂಕವನ್ನು ಹೋಗಲಾಡಿಸಬೇಕೆಂದು ತಮ್ಮಲ್ಲಿ ಭಕ್ತಿಪೂರ್ವಕವಾಗಿ ಬೇಡಿಕೊಳ್ಳುತ್ತಿದ್ದೇವೆ.
ಸಮಸ್ತ ಸದ್ಭಕ್ತರೇ, ನಿಮಗೆಲ್ಲರಿಗೂ ಶರಣಾರ್ಥಿಗಳು. ಬಹಳ ಉತ್ಸುಕತೆಯಿಂದ ತಾವೆಲ್ಲ ಬಂದಿದ್ದೀರಿ. ನಿಮಗೆಲ್ಲರಿಗೂ ದುರ್ಗೇಶ್ವರ ಒಳ್ಳೇದು ಮಾಡಲಿ. ಎಲ್ಲರೂ ಲಿಖಿತವಾಗಿ ತಮ್ಮ ಅಭಿಪ್ರಾಯಗಳನ್ನು ಕೊಟ್ಟಿದ್ದೀರಿ. ಅವೆಲ್ಲವನ್ನೂ ಸಮಾಧಾನವಾಗಿ ಕೂತ್ಕೊಂಡು ನೋಡುತ್ತೀವಲ್ಲ, ನೋಡಿ 21ನೇ ತಾರೀಕು ಮತ್ತು ಹಿರಿಯರೆಲ್ಲ ಕೂಡೋದಾರ, ಅವ್ರ ಮುಂದೆ ಅವನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಆಮೇಲೆ ಅವರೆಲ್ಲರೂ ಕೂಡಿ ಯಾವ ನಿರ್ಣಯಕ್ಕೆ ಬರ್ತಾರೆ, ಆಮೇಲೆ ನಾವು ನೀವೆಲ್ಲ ಕೂಡ ಮಾತಾಡಕ್ಕೆ ಬರ್ತೀವಿ. ಅದಕ್ಕೆ ಅಲ್ಲಿವರೆಗೂ ಎಲ್ಲರೂ ಶಾಂತ ಚಿತ್ತವಾಗಿ ಆರಾಮಿರೋದು. ಪ್ರಸಾದ ತಗೊಳ್ರಿ, ಆರಾಮಾಗಿ ಹೋಗ್ರಿ. ನೀವು ಕೊಟ್ಟ ಮನವಿಯನ್ನೆಲ್ಲ ಫೈಲ್ ಮಾಡಿ 21ನೇ ತಾರೀಕು ಅದರ ಬಗ್ಗೆ ಚರ್ಚೆ ಮಾಡಲಾಗತ್ತೆ. ಒಳ್ಳೇದು, ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ.